ಹಾಂ, ಕಾಡು ಜಾತಿಯ ಸಸ್ಯ. ಇದರಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ಪ್ರೋಟೀನ್ ಇದೆ. ಇದನ್ನು ಹಾಕೋದ್ರಿಂದ ಯಾವುದೇ ಹಸುಗಳಿಗಾಗಲಿ ಅಥವಾ ಮೇಕೆಗಳಿಗಾಗಲಿ ತುಂಬ ಹೆಲ್ತಿಯಾಗಿರ್ತವೆ. ಇದು ಇದು ಇದನ್ನು ವಿಶೇಷತೆ ಏನು ಅಂತಂದರೆ, ಇದರಲ್ಲಿ ನೀರಿನಂಶ ತುಂಬ ಕಡಿಮೆ ಇರುತ್ತೆ.
ಓಕೆ.
ಫೈಬರ್ ಕಂಟೆಂಟು ರಿಚ್ ಆಗಿರುತ್ತೆ. ಪ್ರೋಟೀನ್ ಜೊತೆಗೆ ಫೈಬರ್ ಕಂಟೆಂಟು ತುಂಬ ರಿಚ್ ಆಗಿರೋದ್ರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರಾಸುಗಳು ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಆದ್ದರಿಂದ ಇದು ನೀರನ್ನು ಅತಿ ಹೆಚ್ಚಾಗಿ ಕೇಳಲ್ಲ. ಇದು ಕಾಡು ಜಾತಿಯ ಸಸ್ಯ ಆಗಿರೋದ್ರಿಂದ ನೀರನ್ನು ತುಂಬ ಕಡಿಮೆ ಕೇಳುತ್ತೆ. ಆಮೇಲೆ ಯಾವುದೇ ಥರದ ಮಣ್ಣಲ್ಲೂ ಸಹ ಇದನ್ನು ಬೆಳಿಬೋದು. ಈಗ ನಮ್ಮ ರೈತರು ಬೆಳೀತಾ ಇದ್ದಾರಲ್ಲ, ನೇಪಿಯರ್ ಬೆಳೀತಾ ಇದ್ದಾರಲ್ಲ, ನೇಪಿಯರ್ ಬದಲಾಗಿ ಇದನ್ನು ಹಾಕ್ಕೊಂಡ್ರೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ. ನಾನು ಗ್ಯಾರಂಟಿ ಕೊಡ್ತೇನೆ, ಇದನ್ನು ಹಾಕೋದ್ರಿಂದ ಹಾಲಿನ ಇಳುವರಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಜೊತೆಗೆ ನೀವು ಅವ್ರು ಬಳಸ್ತಾ ಇರೋಂತಹ ಹಿಂಡಿ ಬೂಸ ಏನಿದೆಯೋ ಅದನ್ನು ಕಡಿಮೆ ಮಾಡ್ಕೊತಾ ಬರ್ಬೋದು. ನಾವು ನೇಪಿಯರ್ ಕೊಟ್ಟರೆ ಅದರಲ್ಲಿ ಏನಾಗುತ್ತೆ, ಆಕ್ಸಲೈಟ್ಸ್ ಆಕ್ಟಿವ್ ಆಗಿ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗ್ತಾ.